ಇದು ನಾನು, ಇದು ನನ್ನ ಹಸ್ಬೆಂಡ್, ಉಲ್ಟಾ ತೋರಿಸ್ತಿದ್ದೀನಿ. ಇದು ಒಂದು ಕಾನ್ಸೆಪ್ಟ್, ಒಂದು ಗರ್ಲು ಒಂದು. ಸುಮ್ಮನೆ ಜಾಸ್ತಿ ಸತಾಯಿಸ್ಬೇಡ.
ಏನಿಲ್ಲ, ನಿನ್ಗಲ್ಲ ಕಣ, ಕುತ್ಕೋ.
ಫೈನಲಿ ಇಷ್ಟೆಲ್ಲ ಪ್ಯಾಕಿಂಗ್ ಪ್ರೋಗ್ರಾಮ್ ಮುಗೀತು. ನೀವು ಯಾವ ಬೇಬಿನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ಅದ್ರ ಬಗ್ಗೆ ಹೇಳಿ.
Girl baby.
Girl baby. ತಂಗಿ ಮತ್ತು ನೆಕ್ಸ್ಟ್ ನೀನು.
ಮಗಳು.
ಮಗಳು ಚಿಕ್ಕಿ ಆಗ್ಬಿಡ್ಬೇಕು ನೆಕ್ಸ್ಟ್ ಚಿಕ್ಕಿ.
ಆಗೋಗಿದ್ದೀನಿ ನಾನೇ. ಹೆಣ್ಮಗು ಬೇಕು, ಹೆಣ್ಮಗು ಆಗ್ಬೇಕು.
Hello, welcome back to Pooja Madhu vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಿವತ್ತು ಮೆಹಂದಿ ಹಾಕ್ಸ್ಕೊತಾ ಇದ್ದೀನಿ ಗೈಸ್. ಈವೆಂಟ್ ಅಂತ ಏನೂ ಮಾಡ್ತಾ ಇಲ್ಲ, ಜಸ್ಟು ನಾವೇ ಒಂದು 4-5 ಮೆಂಬರ್ಸು. ಅಮ್ಮು ಅವರಿದ್ದಾರೆ, ಮಧು ಮತ್ತು ನಿಶಾ ಅವರು ಆಗಮಿಸ್ತಾರೆ ಆಫ್ಟರ್ನೂನ್ ಮೇಲೆ. ಇವಾಗ ನಾನು ಅಷ್ಟರಲ್ಲಿ ಮೆಹಂದಿ ಹಾಕ್ಸ್ಕೋಬೇಕು. ನಮ್ಮದು ಇನಾಗ್ರೇಷನಲ್ಲಿ ಈವೆಂಟ್ ಮಾಡಿದ್ವಿ ಗೊತ್ತಾ, ಜಾನ್ವಿ ಅಂತ, ಅವ್ರ ಹತ್ರನೇ ಕಂಫರ್ಟಬಲ್ ಇತ್ತು ಮತ್ತು ಚೆನ್ನಾಗೂ ಹಾಕ್ತಾರೆ ಅನ್ನೋದು ಒಂದು ಕಾನ್ಫಿಡೆಂಟು. ಲಾಸ್ಟ್ ಟೈಮ್ ಎಲ್ಲ ಅವ್ರ ಹತ್ರನೇ ಹಾಕ್ಸಿರೋದ್ರಿಂದ ಅವ್ರ ಹತ್ರನೇ ಹಾಕ್ಸೋಣ ಅಂತ ಹೇಳಿ ಕರ್ಸಿದ್ದೀನಿ. ಇವಾಗ ಮನೇಲೇ ಮೆಹಂದಿನ ಹಾಕ್ಸ್ಕೋಬೇಕು. ಅಮ್ಮು, ನಿಂದೆ ಯಾವಾಗ ಈ ಥರ ಎಲ್ಲ ಇವೆಂಟ್ ಮಾಡೋದು? ಮೀನ್ಸ್ ಸೀಮಂತ ಅದಲ್ಲ, ಮದುವೆದು. ಇನ್ನು ಲೇಟು. ಲೇಟಾಗೆ ಲೇಟೆಸ್ಟಾಗಿ ಇದ್ದವಳೆ ಅಲ್ವಾ?
ಇಲ್ಲೇ ಎದ್ದು ಬಂದಿದ್ದೆ.
ಇವಾಗ ಗುಡ್ ಮಾರ್ನಿಂಗ್ ಹೇಳ್ಬೇಕು ನಿನಗೆ. ಎಷ್ಟು ಗಂಟೆ ಹೇಳು? 11, 11:30, 11:30ಗೆ.
ಎದ್ದಿದೆ ಕಣಕ್ಕ.
ಎದ್ದಿದೆ ಕಣಕ್ಕ.
ನೀವು ಮಲಗಿದ್ದೆ ಅಂತ ಎದ್ದೋಗಿ ಮತ್ತೆ ಮಲ್ಕೊಂಡೆ.
ಹೋಗು. ಫ್ರೆಶ್ ಅಪ್ ಆಗಿ ಬಾ, ಮೆಹಂದಿ ಹಾಕೊಡಿಸ್ಕೊಳ್ಳುವ, ಆಯಿತಾ? ಎಲ್ಲ ಗಲೀಜು ಮಾಡಿಟ್ಟಿದ್ದೀನಿ ನಮ್ಮ ರೂಮ್ನ. ಅವು ಇವು ಎಲ್ಲ ಬುಕ್ ಮಾಡಿ ಗೈಸ್. ಹಾಯ್, ಹೇಗಿದ್ದೀರಾ? ಹಾಂ, ಚೆನ್ನಾಗಿದ್ದೀನಿ. ಆರಾಮ? ಸೊ ಗೈಸ್, ನಮ್ಮದು ಇನಾಗ್ರೇಷನಲ್ಲಿ ನಾನು ಜಾನ್ವಿ ಅವ್ರ ಹತ್ರನೇ ಹಾಕ್ಸ್ಕೊಂಡಿದ್ದಿದ್ದು. ತುಂಬ ಚೆನ್ನಾಗಿ ಹಾಕಿದ್ರು. ಹಂಗಾಗಿ ಇವಾಗಲೂ ಕೂಡ ಜಾನ್ವಿ ಅವ್ರನ್ನೇ ಕರೆಸಿದ್ದೀನಿ ಹಾಕ್ಸ್ಕೊಳಕ್ಕೆ ಮೆಹಂದಿನ. ಯಾರು ಏನು ತಿನ್ನೋಳು? ಯಾಕೆ ನಾಚ್ಕೋತಾವನೆ? ಜ್ಯೂಸ್ ಕುಡಿಸ್ತಾವನೆ. ಏಯ್, ಇಲ್ಲಿ ನೋಡು. ಚೆನ್ನಾಗಾಯ್ತಾ? 5 ಅವರ್ಸ್, 4 ಅವರ್ಸ್ ಆಯಿತು, ನಂದು ಮೆಹಂದಿ ಮುಗ್ದಿದೆ ಗೈಸ್. ತೋರ್ಸು ಖುಷಿ, ಬಂದು ಮುಂದೆ ಹೆಂಗೆ ಕಾಣಿಸ್ತೈತೆ ಅಂತ. ಇದು ನಾನು, ಇದು ನನ್ನ ಹಸ್ಬೆಂಡ್, ಉಲ್ಟಾ ತೋರಿಸ್ತಿದ್ದೀನಿ.
ಇದು ಒಂದು ಕಾನ್ಸೆಪ್ಟ್, ಒಂದು ಗರ್ಲು ಒಂದು ಬಾಯ್, ಇಲ್ಲಿ ಒಂದು ಅಮ್ಮ ಒಂದು ಮಗಳು. ಹೆಂಗೆ?
ಅಲ್ಲಿ ಮಗಳು.
ಹಾ, ಇಲ್ಲಿ ಹಿಂದೆ ಸಿಂಪಲ್ಲು, ಇಲ್ಲಿ ಮುಂದೆ ಹಿಂಗೆ ಡ್ರೆಸ್ ಇದು ಪಾಪುಗೆ. ಅಕ್ಕ, ಕರೆಕ್ಟಾಗಿ ಒಂದು ವರ್ಷ ಡಿಸೆಂಬರ್ಗೆ
ಹಾಯ್. ಮೆಹಂದಿ ಹಾಕ್ಸ್ಕೊಳಕ್ ಬಂದಿದ್ದೀನಿ.
ಹ್ಞೂ, ಎಲ್ಲ ಅಕ್ಕ ತೋರಿಸು. ಸಿಂಪಲ್ಲು ಒಬ್ಬಿಟ್ಟು ಮಾಡಿಕೊಂಡು. ಹಾಂ, ಏನದು ನನ್ನ ಮಗನ ಫೇವ್ರೆಟ್ ಜಾಮೂನು. ಅಮ್ಮು, ಅಮ್ಮುಲಿ ತೋರಿಸು.
ಏನದು?
ಅಮ್ಮುಲಿ, ಅಮ್ಮುಲಿ ಲೋಟಸ್ ಬಿಡ್ಸ್ಕೊಂಡೊಳೆ ಗೈಸ್. ಏ, ಹಿಂದೆ ತೋರ್ಸು. ಜಗಮಗ ಚುಕ್ಕಿ ಖುಷಿ.
ಹಾಯ್ ಗೈಸ್, ನಾನು ನಮ್ಮ ಪೂಜೆಗೂ ನೋಡ್ಕೊಳಕ್ಕೆ ಅಂತ ಬಂದಿದ್ದೀನಿ ಗೈಸ್.
ಓ, ಇಷ್ಟ ದಿನ ನನ್ನ ಮ್ಯಾಮು ಮತ್ತೆ ಇನ್ನೊಂದೇನಂತ ಮಿಸ್ಸು ಮೇಡಮ್ಮು, ನನ್ನ ಸ್ಟೂಡೆಂಟ್ ನನ್ನ ಈಗ ಅಕ್ಕ.
ಮಿಸ್ಸು ಮೇಡಮ್.
ಎಲ್ರನ್ನೂ ನೋಡಿ ನೋಡಿ ಅಕ್ಕ ಅಂತ.
ನಮ್ಮ ಅಕ್ಕನ ಮನೆಗೆ ಬಂದಿದ್ದೀನಿ.
ಹಾ, ಅಮ್ಮು ಅಧಿಕಾರ ಚಲಾಯಿಸ್ತಾಳೆ. ಏನಕ್ಕೆ ಹಂಗಂತೀಯ ಹಿಂಗಂತೀಯ ಅಂತ ಅಂದ್ರೆ ನಮ್ಮ ಅಕ್ಕನ ಮನೆಗೆ ಬಂದಿದ್ದೀನಿ ಅಂತ. ಮ್ಯಾಮ್ ಹೋಗ್ಬಿಟ್ಟು ಅಕ್ಕ ಆಗ್ಬಿಟ್ಟೆ ನಿನಗೆ ಅಲ್ವಾ? ಹಾ, ಎಷ್ಟು ಲೀನಿಯನ್ಸ್ ಕೊಟ್ಟಿದ್ದೀನಿ ನೋಡು ನಿನಗೆ ಖುಷಿ. ಹಾ, ಮಾತು ಬರಲ್ತು ಹಿಂಗೆಲ್ಲ ಅಂದ್ರೆ ಮಾತು ಬರಲ್ತು ಅವಳಿಗೆ.
ಓನ್ಲಿ ಸ್ಮೈಲ್.
ಹಾ,
ಅಲ್ಲಿ ಬಿಟ್ಬಿಡ್ತಾಳೆ ಈ ಅಂತ.
ನಮ್ದೆಲ್ಲ ಮುಗಿದ್ರು ಬರ್ತೀನಿ ಅಂತ ಅಂದವಳು ನಮ್ಮ ಮಧುಬಾಲ ಇನ್ನೂ ಆನ್ the ವೇನೇ ಅವಳೆ. ಜೊತೆಗೆ ನಮ್ಮ ತ್ರಿವೇಣಿನೂ ಆನ್ the ವೇನೇ ಅವಳೆ. ಅವ್ರು ಮತ್ತೆ ಪಾಪ ಬೇರೆ ಈವೆಂಟ್ ಐತೆ ಅಂತ ಹೋಗಿದ್ದಾರೆ. ಸೊ ಅದನ್ನ ಮುಗಿಸ್ಕೊಂಡು ಬಂದ್ಮೇಲೆ ಮತ್ತೆ ಅವ್ರಿಗೂ ಏನೇ ಇದು ಕ್ಯಾನ್ ಹಿಡ್ಕೊ ಬರ್ತಾ ಇದೀ?
11 ಗಂಟೆ ಮೇಲೆ ಫ್ರೀ ಇರ್ತೀನಿ.
ಏನತ್ತತ್ತಾಳೆ ಅಂದ್ರೆ ಟೀ ತಂದಿದ್ದಾಳಂತೆ. ಸಿರಿ ಮಗ್ಲೇ, ಸಿರಿ ಮಗ್ಲೇ.
ಎಲ್ಲ ಸುನಿಯಕ್ಕ.
ಸುನಿಯಕ್ಕ ಹೋದ್ರು, ತ್ರಿವೇಣಿ ಬರೋದು ಲೇಟ್ ಆಯ್ತದೆ ಅಂತ.
ಈಕೆ.
ಬಂಗಾರಿ, ಓನು ಮಗ್ಲೇ, ಬೈಲಿ ಇಲ್ಲಿ ಚಿನ್ನಿ. ಮೆಹಂದಿ ನಿಂಗೂ ಬೇಕಾ? ಹಾಕ್ಸ್ಕೊಡ್ಲಾ? ಅಲ್ಲಿ ಗೊಂಬೆನೆ ನೋಡ್ತಾವಳೆ. ಗೈಸ್, ನಮ್ಮ ಮನೇಲಿ ಒಂದು ಕ್ಯೂಟ್ ಗೊಂಬೆ ತಂದಿದೀವಿ. ನಮ್ಗೆ ಸಿರಿಗೆ ಅದ್ರ ಮೇಲೆ ಲವ್ ಆಗಿದೆ ಅಲ್ವಾ ಮಗಳೇ?
ಬೇಕೆ ಮಗ್ಲೇ? ಬರೋ ಅಷ್ಟ್ರಲ್ಲಿ ನಿನ್ಗೆ ಗೊಣ್ಣೆ ಬಂದ್ಬಿಟ್ಟದಲ್ಲ ಮಗ್ಲೇ, ಗಾಳಿಲಿ ಬರೋ.
ಅಪ್ಪು, ನಾನಿಲ್ಲಿ ಬಿ ಫಾರ್ ಬುಲ್ಲಿ ಅಂತ ಹಾಕ್ಸ್ಕೊಂಡಿದ್ದೀನಿ.
ಅಯ್ಯೋ ಚಪ್ಪತಿ.
ಹಾಯ್ ಮಾಮ, ಏನ್ ಸಮಾಚಾರ?
ಚೀಟಿ ಬುಕ್ ಬಂದೆ.
ಸಿರಿಮಾ, ಏನ್ ಸಮಾಚಾರ? ಕ್ಯಾ ಸಮಾಚಾರ?
ಯಾರವರು? ಯಾರವರು?
ಎಲ್ಲಪ್ಪ, ನನಗೆ ಯಾರಂತ ಹೇಳ್ಬೇಕು ನೀನು.
ಯಾರವ್ರು ಹೇಳ್ಬಿಡು ಮಗ್ಲೇ. ಇಲ್ಲಿ ಹೇಳವ್ವ, ಯಾರಿವ್ರು?
ಸಿರಿ, ನಾನು ಯಾರಪ್ಪ? ಆರ್ ಮಗಳೇ ನಾನು. ಅಯ್ಯೋ, ಲವ್ you ಅಮ್ಮ ಅನ್ಬಿಟ್ಲು.
ಲವ್ you ಹೇಳ್ಬಿಡು ಮಗ್ಲೇ. ಲವ್ you.
ಅವ್ಯೋ
ಇದ್ಯಾರಿದು?
ಅಮ್ಮ ಅನ್ಬಿಟ್ಲು.
ಯಾರಿವ್ರು?
ಅಪ್ಪು,
ಅಪ್ಪು ನೋಡ್ದಾ? ಯಾರಿವ್ರು?
ಯಾರ್ ಮಗಳೇ ಅವಳು?
ಯಾರಿವ್ರು?
ರೀ, ಹೋಗ್ಬಿಟ್ಟು ಆಶ್ರಮಲ್ಲಿ ನಿಂತ್ಕೊಂಡವ್ರೆ.
ನಾನು ಹೊಟ್ಟೆ ಹೋಗೈತೆ ಅಂತ ಅನ್ಕೊಂಡೆ. ಇಲ್ಲ ಮಗ್ಲೇ.
ಬಂದ ತಕ್ಷಣನೇ ಕೇಳಿದ್ಲ ಅವಳು.
ನೋಡ್ದಾ? ಚೆನ್ನಾಗಿದ್ಯಾ? ಏನಕ್ಕ ಸಮಾಚಾರ? ಎಲ್ಲ ಇಶ್ಯೂ ಬರ್ಲಿಲ್ವಾ?
ನಾನೇ ಕರ್ಕೊಂಡು ಬಿಟ್ಬಿಟ್ಟು ಬಂದೆ ಬೆಂಗಳೂರಿಗೆ.
ಅಪ್ಪು. ಈಗಿನಿಂದಾನೇ ಪ್ರಾಕ್ಟೀಸ್ ಮಾಡ್ಕೊತಾನೆ ಆಟ ಆಡ್ಸೋದ್ನ. ನಮಸ್ಕಾರ. ರೆಡ್ ರೆಡ್ ಸೂಸು ಇನ್ the bed. ಹೇಗಿದೆ ನನ್ನ ಮೆಹಂದಿ?
ಚೆನ್ನಾಗಿದೆ.
ನಿಶಾ ರವೀಂದ್ರ ಅವರೇ.
ಎಲ್ಲಿ ತೋರ್ಸು. ಚೆನ್ನಾಗಿದೆ.
ಅಲ್ಲ, ಬಂದ್ಬಿಟ್ಟು ಅಕ್ಕನ್ ಮಾತಾಡ್ಸುವ ಅಂದ. ಏಯ್.
ತಿರ್ಗ್ಸಕ ಚೆನ್ನಾಗೈತೆ.
ಇಲ್ಲ, ಅವಳೆ ಸುಮ್ಮನಿರು ಅವಳೆ. ಬಂದ ತಕ್ಷಣ ಅಕ್ಕನ್ ಮಾತಾಡ್ಸುವ, ಮಗ ಹೆಂಗಿದ್ದದ್ ಕೇಳುವ.
ಶಿವವ್ವ ಅಲ್ಲೇ ಕೂತಿತ್ತಲ್ವಾ?
ಕೂತಿತ್ತಲ್ವಾ? ಅಕ್ಕರ ಏನೋ ಸರ್ಪ್ರೈಸ್ ಕೊಡ್ತಾಳಂತೆ ನಮ್ಮ ತಂಗಿ. ಏನೇ ಅದು?
ಯಾಕವ್ವ?
ಅಡ್ಗೆ ಮನೇಲಿ ಕೊಟ್ಟಿಯಾ?
ಇಲ್ಲ.
ನಡಿ ಅಲ್ಲಿಗೆ ಅಂತ ಹಾಲ್ಗೆ.
ಹಾ, ನಡಿ ನಡಿ ನಡಿ.
ಹಾಲಿಗೆ ಬನ್ನಿ.
ಏನ್ ನಡಿ ನಡಿ ನಡಿ, ಹುಡ್ಗಿ ಕಳಿಸ್ದಂಗ್ ಕಳಿಸ್ತಾವಳಲ್ಲ.
ನಿಮ್ಗೇನೋ ಐತೆ ಸರ್ಪ್ರೈಸ್.
ಹೌದಾ? ಯಾವಳವಳು? ಇಲ್ಲ, ಕೊಟ್ಬಿಟ್ಟು ಸುಮ್ನೆ ಜಾಸ್ತಿ ಸತಾಯಿಸ್ಬೇಡ.
ಏನಿಲ್ಲ, ನಿನ್ಗಲ್ಲ ಕಣ, ಕುತ್ಕೋ. ಫಸ್ಟ್ ಗಿಫ್ಟ್ ನಾನೇ ತಾನೇ? ಹಾ?
ಹ್ಮ್.
ನಾನೇನಾ?
ಹೌದು.
ಸುಮ್ಮನೆ ನೆನ್ನೆ ಹೋಗಿದ್ನಾ?
ಟಂಟಡಾನ್.
ನಂಗೆ ಇಷ್ಟ ಆಯ್ತಾ?
ಚೆನ್ನಾಗಿದೆ.
ಯಾವ ಬೇಬಿ ಅಂತ ಗೊತ್ತಿಲ್ವಲ್ಲ, ಫ್ರಾಕ್ ತಗೊಳ್ಳೋಣ ಅಂತ ಆಸೆ ನನ್ಗೆ.
ಇಬ್ರು ಆಡ್ ಕಾರ್ಟಲ್ಲಿ ಏನೈತೆ?
ಹಾ, ಎಲ್ಲ ಮಕ್ಳು ಬಟ್ಟೆಗಳೇ.
ವಿಶ್ ಲಿಸ್ಟ್ ಅಲ್ಲಿ.
ಎಲ್ಲ ಮಕ್ಳು ಬಟ್ಟೆಗಳೇ.
ನಿಶಾ, ನಿನಗೆ ಆಯ್ತು ಗಲ್ಲ ಇದು.
ಮಗು ಹುಟ್ಟದೇನೆ ಮಗುಗೆ ಬಟ್ಟೆ ತಂದಿರುವ
ದೊಡ್ಡ ಚಿಕ್ಕಮ್ಮ.
ಬೂಪೆ.
ದೊಡ್ಡ ಚಿಕ್ಕಮ್ಮ.
ದೊಡ್ಡ ಚಿಕ್ಕಮ್ಮ.
ದೊಡ್ಡ ಚಿಕ್ಕಮ್ಮ ಅಂದ್ರೆ ಚಿಕ್ಕಮ್ಮ ಅಷ್ಟೇ ತಾನೇ?
ಬುದ್ಧಿವಂತ ಚಿಕ್ಕಮ್ಮ ಅಂತ.
ತಗೋ ಪುಟಾಣಿ, ನನ್ನ ಕೈಯಿಂದ ನಿನ್ಗೆ ಫಸ್ಟ್ ಗಿಫ್ಟ್.
Thank you ಚಿಕ್ಕಿ.
ಕೇಳಿಸ್ಕೊತಾ ಇರುತ್ತಾ?
ಅಯ್ಯೋ.
ಕೇಳಿಸ್ಕೊತಾ ಇರುತ್ತಾ?
ಅಪ್ಪು ನೋಡೆ, ಅಪ್ಪು ನನ್ ಮಾತಾಡ್ಸಿರೋ ಯಾರು ಇರಲ್ರು ಇನ್ಮೇಲೆ ಅಂತ ಫೀಲ್ ಆಯ್ತು.
ಅಷ್ಟೇ ಅಪ್ಪು.
ಪಾಪಪ್ಪು.
ಅಷ್ಟೇ ಅಪ್ಪು. ಕತೆ ಗೋವಿಂದ.
ಇಲ್ಲ ಮಗನೇ, ಫಸ್ಟ್ ಪ್ರಿಫರೆನ್ಸ್ is always ನಿನ್ಗೆ. ಯಾಕೋ ಹಿಂಗ್ ಕೂತಿದ್ಯಲ್ಲ? ಪೊಲೀಸ್ ಗೈಸ್, ರಿಯಾಕ್ಷನ್ ನೋಡಿ ಒಂಚೂರು ಕ್ಯಾಪ್ಚರ್ ಮಾಡ್ತಾ ಇದ್ದೀನಿ. ಬುಲ್ಲಿನ ನೀನು ಹೇಳೆ ಮಗ.
ಬುಲ್ಲಕ್ಕೆ ಬುಲ್.
ಬುಲ್ಲಿಸ್.
ನೀವು ಕೋತೀಸ್.
ಹೌದಾ? ಸರಿ
ಇಲ್ಲ ಇಲ್ಲ ಇಲ್ಲ.
ಸರಿ ಆಯ್ತು,
ಇಲ್ಲ.
ಬನ್ನಿ ಬನ್ನಿ.
ಆಡ ಇಲ್ಲೇ ಮನೆ.
ಚೋಟು ಚೋಟು, ಪಿಂಕಿ ಪಿಂಕಿ ಪಾಂಕಿ.
Father sit down.
ಅಲ್ಲ, ಅವ್ರ ಹುಡುಗಿ is a donkey.
ಏನು ಬೇಕಾಯ್ತು?
Pinky Pinky ವಿನಿ, ನಿನ್ ಮದ್ವೆಗೆ ಹೆಂಗೆ ರಿಟರ್ನ್ ಗಿಫ್ಟು?
ನನ್ನ ಮದುವೆ ಆದಾಗ.
ತೆಂಗಿನಕಾಯಿನಾ? ಗೈಸ್, ಒಂದು ಹುಡುಗಿನ ನೋಡ್ಬಿಟ್ಟು ತೋರಿಸ್ಬಿಡಿ ನಾವ್ ವಿನಿಗೆ. ಯಾಕೆ ಹೇಳು ಬ್ಲಾಗಲ್ಲಿ ಹುಡುಗಿ ಹುಡುಕಿ ಎಲ್ಲ ಹೇಳ್ಬೇಕು.
ಏನಂತ ಹುಡುಗಿ ಹುಡುಕಿಯ
ಹಿಂಗೆ ನನ್ಗೇನು ಅಂದ ಇಲ್ವಾ, ಚಂದ ಇಲ್ವಾ,
ಖಡಕ್ ಖಡಕ್ ಆಗಿಲ್ವಾ, ಕದರ್ ಆಗಿಲ್ವಾ ಅಂತ.
ಎಷ್ಟು ದುಡಿತೀನಿ ಅಂತ ಹೇಳ್ಬಿಡು. ಎಷ್ಟು ದುಡಿತೀಯ ವಿನಿ ವರ್ಷ ತಿಂಗ್ಳಿಗೆ? ವರ್ಷಕ್ಕೆ ಬೇಡ.
ತಿಂಗಳಿಗೆ ಏನೊಂದು 40,000, 45,000 ದುಡಿಬೋದು.
ಹಾ, 40-50 ಸಾವಿರ ದುಡಿತಾನಂತೆ ಗೈಸ್. ಚೋಟು ಅವನು 1 ಲಕ್ಷ ದುಡಿತಾನೆ ಗೈಸ್.
ಅವ್ನು ಲಕ್ಷ ದುಡಿತಾನೆ.
ಕತ್ತೆ ತುತ್ತ ಎಲ್ಲ ಲಕ್ಷಾಧಿಪತಿ. ಇಲ್ಲಿ ಇವಾಗ ರಿಟರ್ನ್ ಗಿಫ್ಟ್ ಪ್ಯಾಕಿಂಗ್ ಪ್ರೋಗ್ರಾಮ್ ನಡೀತಿದೆ. ಹೆಂಗೋ ಐತೆ ಕಾನ್ಸೆಪ್ಟ್ ವಿನಿ?
ಚೆನ್ನಾಗಿದೆ.
ನಿಜ?
ನಿಜ.
ಈ ಕಡೆ ಬಾಯ್ಸ್ಗೆ ಕೊಡೋದಿಲ್ಲ ಅಲ್ವಾ ವಿನಿ? ಏನಕ್ಕೆ ಗೊತ್ತಾ ಕಾನ್ಸೆಪ್ಟು? ಮನೇಲಿ ಪುಟ್ಟಿ ಇಟ್ಕೊಳ್ಳೋಕೆ ಲೇಡೀಸ್ಗಾ, ಚಾಕ್ಲೇಟು ಮಕ್ಳಿಗೆ, ತಿಂಡಿ ಸ್ನ್ಯಾಕ್ಸು ಬಾಯ್ಸ್ಗೆ, ಬಳೆ ಬಂದು ಹಾ ಅಪ್ಪೋರು ಹೇಳ್ತಿದ್ದಾರೆ ಅಲ್ವಾ ಅಪ್ಪು?
ಹ್ಮ್ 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 ತಿಂಡಿ ಸ್ನಾಕ್ಸ್ ಎರಡು ಇರುತ್ತೆ, ಅದ್ರ ಜೊತೆಗೆ ಎಣ್ಣೆ ಇಟ್ಬೇಕಲ್ವಾ?
ಏನೇನೇನ ಎಣ್ಣೆ. ಹಾ, ಅದೇ ಅವರು ಮಿಸ್ಸಸ್ಗಳೆಲ್ಲ ಒಡೆದು ಓಡಿಸ್ಲಿ.
ಹಂಗೆ ಒಂದ್ 90 ಬಾಟ್ಲ್ ಹಾಕ್ಬಿಟ್ಟಿದ್ರೆ ಹುಡುಗರೆಲ್ಲ ಖುಷಿ ಪಟ್ಬಿಟ್ರು.
ಹಾ, ಇದು ಯಾವಾಗ್ಲೂ ಹಿಂಗೇನೆ ಚಂದು ಯಾವಾಗ್ಲೂ ಹೇಳ್ತಾರೆ. ನಿಧಿ ಅಂತೂ ಇದೇ ಮಾತು, ನಾವೇನ್ ಕರ್ಮ ಮಾಡಿದೀವಿ ಹುಡುಗರು, ಹುಡ್ಗಿರ್ಗ್ ಮಾತ್ರ ಎಲ್ಲ ಪ್ರೋಗ್ರಾಮು, ನಮಗ್ ಮಾತ್ರ ಏನೂ ಇಲ್ಲ.
ಅದ್ರ ಜೊತೆಗೆ ಒಂದು 90 ಬಾಟ್ಲ್ ಇಟ್ಟಿದ್ರೆ ನಾವು ಖುಷಿ ಪಡ್ತಿದ್ದವಪ್ಪ.
ಹಾ, ನೆಕ್ಸ್ಟು ಅದೇ ಪ್ರೋಗ್ರಾಮು.
ಯಾರೇ ಇಲ್ಲ.
ಲೇಟಾಗೆ ಲೇಟೆಸ್ಟಾಗೆ ಪ್ಯಾಕಿಂಗ್ ಎಲ್ಲ ಮುಗಿದ್ಮೇಲೆ ಹಾಜರಾಗಿರುವ ನಮ್ಮ ಚಂದು ಬೈ ಅವರು.
ಅಕ್ಕ, ಶಾಸ್ತ್ರಕ್ಕೆ ಒಂದಾರು ಮಾಡಲ್ವ ಕಣೆ ಪ್ಯಾಕಿಂಗ್?
ಏನ ಓ, ನಾನೇನೋ ಅನ್ಕೊಂಡೆ ಮದ್ವೆಗಿದ್ವೆ ಆದನೇನ ಶಾಸ್ತ್ರದ ಪ್ರಕಾರ ಅಂತ.
ಇಲ್ಲ, ಇಲ್ಲ ಇಲ್ಲ ಗುರು, ನೀನು ಹುಡ್ಕು ಬೇಗ ಆಗುಮ.
ಹೇಳು ಅಲ್ಲಿ ಆಡಿಯನ್ಸ್ ಕೇಳು.
ಆಡಿಯನ್ಸ್
ಹಾ,
ನೋ ನೋ ನೋ, ನೀನು ಓಕೆ ಮಾಡು.
ನೋ ನೋ ನೋ. ಫೈನಲಿ ಇಷ್ಟೆಲ್ಲ ಪ್ಯಾಕಿಂಗ್ ಪ್ರೋಗ್ರಾಮ್ ಮುಗೀತು. ಮಮ್ಮಿ ನೀನು ಹೋಗ್ಬಿಟ್ಟು ಕೆಳಗಡೆ ನಿಂತ್ಕೊಬಿಟ್ಟಿದ್ಯೆ ಏನು? ಇನ್ನೊಂದು ಸ್ವಲ್ಪ ಇಲ್ಲಿ ಉಳಿದುಬಿಟ್ಟಿದೆ ಗೈಸ್.
ಇನ್ನು 12.
ನಮ್ಮ ಶಿವವಂಗೆ ನೋಡಿ ಈ ವಯಸ್ಸಲ್ಲೂ ಲೆಕ್ಕ ಹಾಕೋಕೆ ಬರ್ತದಲ್ಲ, 12 ಅಂತ. 12 ಇದೆ. ಇದೆಲ್ಲ ಮುಗೀತು. ಮಮ್ಮಿ ಇವಾಗ ಲೈಟ್ ನೋಡಿ, ನನ್ನ ಮಗ ಇದರಿಂದ ಇಷ್ಟೆಲ್ಲ ಜೋಡಿಸಿರೋದು ಅವನು ಒಬ್ಬನೇ ಗೈಸ್. ಇದರಿಂದ ಲೈಟ್ ಐತೆ. ಇವಾಗ ಆಫ್ ಮಾಡೋದು ಹೆಂಗೆ? ಗ್ಯಾಪಲ್ಲಿ ಎಳೆದ್ಬಿಟ್ಟು ಆಫ್ ಮಾಡ್ಬೇಕೀಗ. ಅಲ್ಲ, ಹಾಕ್ಸ್ಕೊಳ್ಳೋದು 1 ಅವರು, ಹಾಂ, ಮಲ್ಕೊಂಡು ಹಾಕ್ಸ್ಕೊಳ್ಳೋ ಯೋಗ ಒಳಗೆ.
ಇಂಡಿಯಾಗೆ
ನಾನು 4 ಅವರ್ ಹಾಕ್ಸ್ಕೊಂಡು ಹಿಂಗೆ ಕುತ್ಕೊಂಡು ಹಾಕ್ಸ್ಕೊಂಡಿದ್ದೀನಿ.
ಕೈ ಎತ್ತು
ನನ್ ಬ್ಯಾಕ್ ಪೇನ್ ಗೈ. ನನ್ನನ್ನ 10 ಗಂಟೆಗೆ ಬಿಟ್ಕೊಟ್ಟವ್ರ ಪಾಪ ಅವ್ರನ್ನ.
ಬ್ಯಾಕ್ ಪೇನ್.
ಇವರೆಲ್ಲ ಹಾಕ್ಸ್ಕೊಬಿಟ್ರು, ಮೂರ್ ಮೂರ್ ಜನ, ನಾಲ್ಕ್ ನಾಲ್ಕು ಜನ.
ಹಾಂ,
ನನ್ನ ಲಾಸ್ಟ್ ಅಲ್ಲಿ ಕೂರ್ಸಿದ್ರು.
ಎತ್ತಿಡು ನೀಟಾಗೆ.
ಲೇ, ಸುಳ್ಳು ಹೇಳ್ಬೇಡ.
ಅಂತ.
ನೀನ್ ಬಂದದ್ದು ಎಷ್ಟೊತ್ತಿಗೆ?
ಇವಾಗ ಫಸ್ಟ್ ನಾನು ಅನ್ಕೊಂಡಿದ್ದು ನಿಶಾ ಹಾಕ್ಸ್ಕೊತಾಳೆ, ಆಮೇಲೆ ನಾನು ಹಾಕ್ಸ್ಕೊತೀನಿ, ಆಮೇಲೆ ತ್ರಿವೇಣಿ ಹಾಕ್ಸ್ಕೊತಾಳೆ ಅಂತ. ಆಮೇಲೆ ಪಾಪ ಹೋಗ್ಬೇಕು ಅಂದ್ಲಲ್ಲ ಅವಳು, ಮಗು ಇತ್ತು ಅಂದ್ಬಿಟ್ಟು ಆಯ್ತು ಹಾಕ್ಸ್ಕೊ ಅಂತ ಅಂದೆ. ಫ್ರಂಟ್ ಟು ಬ್ಯಾಕ್ ಮೆಹಂದಿ ಹಾಕೋದೇನು ಸುಮ್ನೆನಾ?
ನನ್ಗೆ ಎಷ್ಟು ಫುಲ್ ಡೀಟೇಲಿಂಗ್ ಹಾಕೋಷ್ಟ್ರಲ್ಲಿ ಎಷ್ಟೊತ್ತಾಯ್ತು.
ಎಲ್ರದ್ದು ಮುಗೀತು, ನಾನು ಒಬ್ಳೆ.
ಚಂದುಗೆ ಏನಂತ ಹಾಕ್ಸ್ತೀನಿ ಹೇಳು ಮಧು, ನಾನು ಹೇಳು.
ಮಾಮ.
ಅಲ್ಲ, ಗೊತ್ತಲ್ಲ ಹೆಸರು.
ಗೊತ್ತಾಯ್ತು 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 ಗೊತ್ತಾಯ್ತು.
ಚಂದು ಕತ್ತೆತ್ತೋ.
ಚಂದು.
ಚಂದು ಬುಲ್ಲಿ.
ಚಂದು ನಾನು ನೋಡ್ದಾಗ ಅದ್ ಹೆಂಗಿದ್ನು, ಈಗ್ಲೂ ಹಂಗೆ ಅವನೇ.
ಅಕ್ಕ.
ಹೇಳಕ್ಕ.
ನಿಂದೆಲ್ಲಕ್ಕ?
ನಂದಿಲ್ಲಿ ಅಕ್ಕ. ಚನನನ್ ಚನನ್.
ಇಬ್ರು ಒಂದೇ ತರನಾ? ನಿಂದು?
ನಂದು ಗೆಜ್ಜೆ.
ಟಾಟಾಸ್.
ಇದು ಜುಮ್ಕ, ಬರೀ ಕೆಳಗಡೆ ಜುಮ್ಕ.
ಜುಮ್ಕ, what jhumka?
Jhumka, ಅರೆ ಜುಮ್ಕ. ಇದು ಏನಿದು?
ಅದು ಹಂಸ.
ಹಂಸ. ಇದು ಹೆಣ್ಣಂಸ, ಇದು
ಸರಿ, ಇವಾಗ ನಿಮ್ಮಿಬ್ರದ್ದು ಬಿಡ್ ಬಾಯ್ಲಿ ನೀನು. ಮಧು, ಏನ್ ಗೊತ್ತಾ? ಸೊ ನೀವು ಯಾವ ಬೇಬಿನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ಅದ್ರ ಬಗ್ಗೆ ಹೇಳಿ.
Girl baby.
Girl baby. Appu, ನಿನ್ಗೆ ತಂಗಿ ಬೇಕಾ, ತಮ್ಮ ಬೇಕಾ? ಹಾ, ಗರ್ಲ್. ಗರ್ಲ್ ಮೀನ್ಸ್ ಏನ್ ಹೇಳಿ ಮಧು?
ಏ ಬಾಬಾ ಹೇಳ್ತಾನೆ.
ಮುದ್ದಾದ ಮಗಳು.
ಮುದ್ದಾದ ಮಗಳು. ಯಾರ ತರ? ನನ್ ತರನ, ನಿಮ್ ತರನ?
ನಿನ್ ತರನೇ.
ನನ್ ತರನಾ? ಅಪ್ಪು, ನಿಂಗೆ ತಂಗಿನ ತಮ್ಮನ?
ತಂಗಿ.
ತಂಗಿ. ಮಧು, ನೆಕ್ಸ್ಟ್ ನೀನು.
ಮಗಳು.
ಮಗಳು. ಚಿಕ್ಕಿ ಆಗ್ಬಿಡ್ಬೇಕು ನೆಕ್ಸ್ಟ್, ಚಿಕ್ಕಿ.
ಆಗೋಗಿದ್ದೀನಿ ನಾನೇ, ಇವಾಗ ಮಗಳು ಬೇಕು.
ನಿಶಾ, ನೀನು? ಗೈಸ್, ಇವಳು ಮಾತ್ರ ಅಪೋಸಿಟ್ ಆಗಿ ಹೇಳ್ಬಿಡ್ತಾಳೆ.
ಇಲ್ಲ, ನಂಗೂ ಒಂದ್ ಚಿಕ್ಕದು ಮಗು ಬೇಕು. ಹೆಣ್ಮಗು ಬೇಕು, ಹೆಣ್ಮಗು ಆಗ್ಬೇಕು.
ಪಾಪ, ಇದಿನ್ನು ಕೂಸ್ ಚಿಕ್ತು ಏನು. ಶಿವವ್ವ, ನೀನ್ ಹೇಳು. ಹೆಣ್ ಪಾಪುನೇ? ಆ, ನಮ್ ಶಿವವಂಗೆ ಮೊಮ್ಮಗಳು.
ಇವ್ರು ನಿಮ್ಮ ಅಮ್ಮವರಮ್ಮನ?
ವಾ, ಒಡದು ಇವಾಗ ಚೆನ್ನಾಗಿ ಕ್ವಶನ್.
ನಮ್ಮಜ್ಜಿ ಮತ್ತೆ ಇವರು ಸ್ವಂತ ಅಕ್ಕ.
ಮಮ್ಮಿ, ನೀನ್ ಹೇಳು ಮಮ್ಮಿ. ಮೊಮ್ಮಗ ಬೇಕಾ, ಮೊಮ್ಮಗಳು ಬೇಕಾ? ಮೊಮ್ಮಗಳು. ನಾಚಿಕೆ ನೋಡಪ್ಪ ನಮ್ಮ ಮಮ್ಮಿದ.
ಇವಾಗ ಮೊಮ್ಮಗ.
ನೆಕ್ಸ್ಟ್ ಚಂದು, ಹೇಳಿ.
ಏನ?
ಯಾವ ಪಾಪು?
ಸೊಸೆ.
ಹೆಣ್ಮಗು.
ಹೆಣ್ಮಗು.